ಈ ಥರದೇ ಕ್ರೇಜ್ಗಳು ಮತ್ತೆ ಮತ್ತೆ ಬರ್ತಾ ಇರ್ಬೇಕು ಸರ್ ನಮ್ಮ ಚಿತ್ರರಂಗದಲ್ಲಿ. ಏನು ಹೇಳ್ತಾರೆ?
ಬರ್ತಾ ಇರಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ.
ಹಾಂ,
ಯಾಕೆಂದರೆ ಹಿಂದೆ ಒಂದ್ಸರಿ ಕಾಂತಾರ ಬಂದಾದಮೇಲೆ ನಮಗೇನೋ ಒಂದೂವರೆ ವರ್ಷ ಬೇರೆ ಈ ರೀತಿ ಯಶಸ್ಸು ನೋಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಚಿತ್ರರಂಗ ಭಾಳ ಭಾಳ ಸಂಕಷ್ಟದಲ್ಲಿ ಬಂದ್ಬಿಟ್ಟಿತ್ತು. ಈ ಥರ ಆಗೋದು ಬೇಡ, ಇದು ಬಂದಿದೆ. ಈಗ ಬರೋ ಸೂಚನೆಗಳು ಭಾಳ ಇದೆ. ಈಗ ಶಿವಣ್ಣವ್ರ ಪಿಕ್ಚರ್ ಇದೆ, ಉಪೇಂದ್ರ ಸರ್ ಪಿಕ್ಚರ್ ಇದೆ, ನಮ್ಮ ಧ್ರುವ ಸರ್ಜಾ ಪಿಕ್ಚರ್ ಇದೆ, ಕಿಚ್ಚ ಸುದೀಪ್ ಸರ್ ಅವ್ರದ್ದು ಪಿಕ್ಚರ್ ಇದೆ, ನಮ್ಮ ದರ್ಶನ್ ಸರ್ ಪಿಕ್ಚರ್ ಇದೆ. ಇವೆಲ್ಲ ಬರ್ತಾಯಿದೆ. ಎಲ್ಲ ಫಿಲಮ್ ಇದ್ದರೆ ಚಿತ್ರರಂಗ ಸರ್, ಒಂದೊಂದೇ ಫಿಲಮಿಂದ ಚಿತ್ರರಂಗ ಇರೋಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್, ರೈಟ್, ಅಬ್ಸಲ್ಯೂಟ್ಲಿ ರೈಟ್. ಅದಕ್ಕೆ ಬರ್ತಾರಲ್ಲಿ.
ಏನಿದ್ರೂ ಒಂದು ಫಿಲಮ್ ಅಕಸ್ಮಾತ್ ಯಶಸ್ಸು ಅಂದರೆ ಅಷ್ಟು ದಿನಕ್ಕೆ ಅಷ್ಟೇ ಹೊರತು ಆ ಇಂಪ್ಲುಯೆನ್ಸ್ ಮುಂದಕ್ಕೆ ಹೋಗಲ್ಲ. ಸೊ ಎಲ್ಲ ಫಿಲಮ್ಮು ಬರಬೇಕು. ಎಲ್ಲ ನಾವು ಎಷ್ಟು ಗೌರವ ಕೊಡ್ತೀವಿ ಕಲಾವಿದರುಗಳಿಗೆ, ಕಲಾವಿದರುಗಳು ಫಿಲಮ್ಗಳು ಜಾಸ್ತಿ ಜಾಸ್ತಿ ಬರ್ತಾ ಇರಬೇಕು. ಎಲ್ಲ ಕಲಾವಿದರು, ದೊಡ್ಡವರು ಚಿಕ್ಕವರು ಅಂತಲ್ಲ. ಯಾಕೆಂದರೆ ನನ್ನ ಆಸೆ ಏನಿದೆ, ಈಗ ಹಾಸ್ಯ ಕಾಮಿಡಿಯಿಂದ ಇಟ್ಕೊಂಡು ಇಟ್ಕೊಂಡು ಪೋಷಕ ನಟರವರೆಗೂ ಸಹ ನೋಡುವಂಥ ಭಾವನೆ ಇಟ್ಕೊಂಡೇ ನಮ್ಮ ಚಿತ್ರಮಂದಿರಕ್ಕೆ ಬರ್ತಾರೆ ಜನ. ಯಾವ ಒಬ್ಬರು ಇಬ್ಬರಿಗೋಸ್ಕರ ಯಾರು ಬರೋದಿಲ್ಲ. ಇಡೀ ಚಿತ್ರರಂಗದಲ್ಲಿರೋ ಕಲಾವಿದರುಗಳೆಲ್ಲನೂ ಮೇಲೆ ಗೌರವ ಕೊಟ್ಟಿರ್ತಾರೆ. ಇವತ್ತು ಯಾರೋ ಒಬ್ಬ ಕಲಾವಿದರು ಮಾತಾಡಿದ್ರೆ ಸೈಲೆಂಟಾಗಿ ಕೇಳ್ತಾರೆ ಅಂದರೆ ಅವ್ರ ಆತ್ಮದಲ್ಲೇ ಅವ್ರ ಗೌರವ ಇರುತ್ತೆ, ಅವ್ರ ಮನಸ್ಸಿನಲ್ಲೇ ಗೌರವ ಇರುತ್ತೆ.
Correct correct correct.
ಅದರಿಂದ ನಮ್ಮ ನಿರ್ದೇಶಕರು ಒಳ್ಳೊಳ್ಳೆ ಕಥೆನ ಆರಿಸ್ಕೊಂಡು ಬರಬೇಕು. ಈ ರೀತಿ ಕತೆಗಳಾದರೂ ಒಳ್ಳೆಯದೇ. ಈಗ ಪೌರಾಣಿಕ ಕಥೆಗಳು ಇವಾಗಿಲ್ಲ, ಪೌರಾಣಿಕಗಳು ಬರೋದು ಒಳ್ಳೆಯದು. ಏಕೆಂದರೆ ಪೌರಾಣಿಕಗಳಲ್ಲಿ ವಿಮರ್ಶೆ ಕಮ್ಮಿ ಇರುತ್ತೆ. ಸೊ ಪೌರಾಣಿಕವು ನಾವು ಒಪ್ಕೊಂಡಾದ್ಮೇಲೆ ಅದಕ್ಕೆ ಕತೆ ಮಾಡೋದು ಅಷ್ಟೇ ಬರುತ್ತೆ. ಈಗ ನೋಡಿ, ನಮ್ಮ ಒಂಬಾಳೆಯವರೇ ಅನಿಮೇಷನ್ಸು ಪ್ರಕಾರ ಒಂದು ಪಿಕ್ಚರ್ ಮಾಡಿದರು, ಸೂಪರ್.
ನಾನು ನರಸಿಂಹ ಅಂತ. ಹೌದು ಹೌದು
ಎಲ್ಲ ನೋಡಿದ್ದೀವಿ, ಎಲ್ಲರಿಗೂ ಕತೆ ಗೊತ್ತಿದೆ. ನೋಡಿ, ಎಲ್ಲರಿಗೂ ಗೊತ್ತಿರೋ ಕತೆ ಅದನ್ನು ನಮ್ಮ ಅಣ್ಣವರೇ ಬದುಕಪ್ರದದಲ್ಲಿ ಪುನೀತ್ ಅವ್ರು ಮಾಡಿರುವಂಥ ಫಿಲಮ್ನ ಇವತ್ತು ಕಣ್ಣೆದುರುಗಡೆ ಆ ಡೈಲಾಗ್ಸ್ಗಳಿದೆ. ಸೇಮ್ ಬಹುಶಃ ಈ ಅನಿಮೇಷನಲ್ಲಿರೋದು ಸೇಮ್ ಡೈಲಾಗ್ಸ್ಗಳೇ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಏನಿಲ್ಲ.
ಹೌದು ಹೌದು, ಸ್ವಲ್ಪ ಇದನ್ನೇ. ಹೌದು
ಆದರೂ ಅದನ್ನು ನಾವು ರಿಪೀಟ್ ನೋಡೋದಕ್ಕೆ ಇಂಜರಿಲೇ ಇಲ್ವಲ್ಲ, ರಿಪೀಟ್ ನೋಡ್ತಾನೆ ಇದೀವಲ್ಲ, ನೋಡಿ ನೋಡಿ ಅಷ್ಟು
ಹೌದು. ಆಮೇಲೆ ಕಂಪೇರ್ ಮಾಡ್ಕೊಳಕ್ಕೆ ಶುರು ಮಾಡೋದು ಸರ್. ಅಣ್ಣವ್ರು ಆದ್ರೆ ಹಂಗೆ ಡೈಲಾಗ್ ಹೊಡೆದಿದ್ರು, ಪುನೀತ್ ರಾಜ್ಕುಮಾರ್ ಹಿಂಗೆ ಡೈಲಾಗ್ ಹೊಡೆದಿದ್ರು ಅಂತ. ಇಲ್ಲಿ ಬಂದಿತ್ತೆ ಸರ್ ಸಿನಿಮಾ? ಇಲ್ಲಾಗಿತ್ತ ಇಲ್ಲ?
ನಮ್ಮಲ್ಲಿ ಹಾಕಿದ್ದೀನಿ.
ಹೌದಾ ಸರ್? ಹಾಂ ಹಾಂ,
ಹೌದು ಹೌದು ಹೌದು. ಅದು ನೋಡಿ, ಈಗ ಅದನ್ನೇನು ಹೇಳ್ಬೇಕು ನಾನು, ಯಾರು ಹೋಲಿಕೆ ಮಾಡಬೇಕು?
ಅಲ್ವಾ?
ಆ ಫಿಲಮ್ಮಲ್ಲಿ ಎರಡನೇ ವಾರದಲ್ಲಿ ನಾನು ಹಾಕಿದ್ದು, ಆಯಿತಾ.
ಹಾಂ ಹಾಂ
ನಮ್ಮ ವಿಕ್ಟ್ರಿನಲ್ಲಿ ಸತತ 5 ವಾರ, ಇಲ್ಲಿ ನಮ್ಮ 3 ವಾರ, ಹಿಂಗೆ ನಾವು ಅದು ಬೇಕು ಅಂತ ಇವಾಗ ಅದೇನಾಗ್ತಿತ್ತು ಅಂದ್ರೆ ಅವರೇನು ಅಪ್ಲಿಕೇಶನ್ ಇರಲಿಲ್ಲ, ಪಾಪ ಒಂಬಾಳೆಯವ್ರದ್ದೇ ಅದು ಅಪ್ಲಿಕೇಶನ್ ಇರಲಿಲ್ಲ.
ಹಾಂ,
ಯಾವ್ದಾನ ಬೇರೆ ಪಿಕ್ಚರ್ ಹಾಕೊಳ್ಳಪ್ಪ, ಇದನ್ನು ಇದ್ದರೆ 1 ಶೋ ಹಾಕೋ 2 ಶೋ ಹಾಕೋ ಅಂತ ಕೊಟ್ಟಿದ್ರು ಅವರು. ನನಗೆ ಆಶ್ಚರ್ಯ ಏನಂದರೆ, ಇಡೀ ರಾಜ್ಯದಲ್ಲ ದೇಶದ ವ್ಯಾಪ್ತಿ ಅದಕ್ಕೆ ಮನ್ನಣೆ ಸಿಕ್ತು.
Correct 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 correct.
ದೇಶದ ವ್ಯಾಪ್ತಿ ಯಾರಿಗೆ ನಾವು ಹೇಳ್ಬೇಕೀಗ? ಅದಕ್ಕೆ ಯಾರು ಹೀರೋ?
ನಂಬ
ಒಂಬಾಳೆಯವರೇ ಹೀರೋ. ಆ ಸಂಸ್ಥೆ ಬಿಡುಗಡೆ ಮಾಡಿದೆ, ಅದನ್ನು ತಯಾರು ಮಾಡಿದವ್ರು ಬೇರೆ ಇದ್ದಾರಂತೆ, ಅವರಿಬ್ಬರು ಹೀರೋಗಳು.
ಕರೆಕ್ಟ್. ಅವ್ರು ನಂಬಿ ಮಾಡಿದ್ರಲ್ಲ,
ಅಂದರೆ ಕತೆ ಯಾವುದು?
ಅದು ಪೌರಾಣಿಕ ಕತೆ.
ನೋ, ಕತೆ ಮನುಷ್ಯನ ನಂಬಿಕೆಗೆ ಉಳಿಸ್ಕೊಂಡಿರೋ ಕತೆಗಳು.
ಸೊ ಮನುಷ್ಯನಲ್ಲಿ ಆಲ್ರೆಡಿ ಬೇಕಾದಷ್ಟು ಕತೆಗಳಿದ್ದಾವೆ. ನನ್ನಲ್ಲಿ ಬೇಕಾದಷ್ಟು ಕತೆ ಇದೆ. ಆ ಕಥೆನ ಆಧರಿಸಿ ನೀನು ಪಿಕ್ಚರ್ ಮಾಡಿದ್ರೆ ಅದನ್ನು ಯಾರೂ ಅಲಗಳೆಯಲ್ಲ.
Super sir, super.
ಭಾಳಷ್ಟು ಇವಾಗ ಇದನ್ನು ದೈವದ ಕಥೆನೇ, ಅರ್ಥ ಆಯ್ತಲ್ಲ? ನರಸಿಂಹ ದೈವದ ಕಥೆನೇ, ಪೌರಾಣಿಕ ಸಂಗೊಳ್ಳಿ ರಾಯಣ್ಣ ಒಂದು ಕತೆ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಈ ಥರ ಯಾವುದೇ ಮಾಡಿದ್ರು ಸಹ ಕಥೆನ ಜನ ಒಪ್ಕೊಂಡಿದ್ದಾರೆ. ಅದನ್ನು ನೀವು ಎಷ್ಟು ಸಾರಿ ಮಾಡಿದ್ರೂ ಕೈ ಬಿಡಲ್ಲ ಜನ.
ಅದೇ ಮತ್ತೆ ಹೇಳ್ತಾ ಇದ್ದೀನಿ, ವಿಮರ್ಶಕರು ವಿಮರ್ಶೆ ಮಾಡೋದು ಬೇರೆ, ಜನ ವಿಮರ್ಶೆ ಮಾಡೋದು ಬೇರೆ, ಅದ್ರ ಮಧ್ಯೆ ನಿಂತಿರೋನು ಎಕ್ಸಿಬಿಟ್ರು, ಥಿಯೇಟ್ರ್ ಓನರ್ಸು.
ಇಲ್ಲ, ಎಕ್ಸಿಬಿಟರ್ಗೆ ನನ್ನ ಚಿತ್ರ ಇಂಡಸ್ಟ್ರಿ ಬಗ್ಗೆ ನಾನು ಒಂದು ಮಾತನ್ನು ನಿಮಗೆ ಹೇಳ್ಬಿಡ್ತೀನಿ. ಇಂಡಸ್ಟ್ರಿನಲ್ಲಿ ಕೆಲವು ನಿರಂತರ ಬೆಳವಣಿಗೆ ಬಗ್ಗೆ ಪ್ರಯತ್ನ ಮಾಡೋರಿದ್ದಾರೆ, ಕೆಲವರು ಪ್ರಯತ್ನ ಮಾಡೋಕ್ಕೆ ಆಗೋದಿಲ್ಲ ಅಂತೇಳಿ ಅಸಹಾಯಕರು ಸಹ ಇದ್ದಾರೆ. ಈ ನಿರಂತರ ಪ್ರಯತ್ನ ಮತ್ತು ಅಸಹಾಯಕರ ನಡುವೆ ಏನು ಬರುತ್ತೆ ಅಂದರೆ ತಾರತಮ್ಯ ಸ್ಟಾರ್ಟ್ ಆಗ್ತದೆ. ಸೊ ನಾನಿದ್ರೆ ಹಿಂಗೆ ಮಾಡ್ತಿದ್ದೆ, ಇವ್ರು ಹಿಂಗೆ ಮಾಡಿದ್ದಾರೆ, ಅದೆಲ್ಲ ಬೇಕಾಗಿಲ್ಲ. ಈಗ ನಾನಿದ್ದರೆ ಹಿಂಗೆ ಮಾಡ್ತಿದ್ದೆ, ಇವ್ರು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಇವರು ಮಾಡಿದ್ದಾರೆ ಅದೇ ಥರ ನಾನು ಮಾಡಬೇಕು ಅಂತೇನಿಲ್ಲ. ಅವ್ರು ಮಾಡಿದ್ದಾರೆ ಅಂದರೆ ನಾನು ಮಾಡ್ತೀನಿ ಅಂತ ಭಾವನೆ ಬರಬೇಕು, ಆವಾಗಲೇ ನಮ್ಮ ಚಿತ್ರರಂಗ. ಸೊ ನಮ್ಮಲ್ಲಿ ಹೆಂಗೆ ಅಂದರೆ ಒಂದೇನಾದ್ರು ಸಕ್ಸಸ್ ಬಂದರೆ ಅದನ್ನೇ ಜಾಡಿಟ್ಕೊಂಡು ಹೋಗಬಾರ್ದು. ಅದೇ ಜಾಡಿಟ್ಕೊಂಡು ಹೋದರೆ ಭಾಳ ಕಷ್ಟ ಆಗ್ತದೆ. ಮತ್ತೊಂದು, ಈಗ ಇದೇನೋ 2 ವರ್ಷ ಆಯಿತು, 3 ವರ್ಷ ಆಯಿತು, ಅವರು ಕತೆಗೆ ಪೂರಕವಾದ ದೃಶ್ಯಾವಳಿಗಳು ಬೇಕಾಗಿತ್ತು, ಎಲ್ಲ ನಿಜ. ನಾನು ರಿಷಬ್ ಶೆಟ್ಟಿ ಅವ್ರು ನೋಡಬೇಕು ಅಂತ ಅನಿಸುತ್ತಲ್ಲ, ನೀವು 3 ವರ್ಷ ಬಂದರೆ ಎಲ್ಲಿ ನೋಡೋದು ನಾವು ನಿಮ್ಮನ್ನು?
ಹ್ಞೂ ಹ್ಞೂ ಮಾಡ್ತಾ ಇರ್ಬೇಕು ಸರ್.
ಸೊ ಯಶ್ ಸರ್ ನೋಡಬೇಕು, ಇದು ಯಶ್ ಅವ್ರು ನೋಡಬೇಕು, ದರ್ಶನ್ ಸರ್ ನೋಡಬೇಕು, ಎಲ್ಲನೂ ನೋಡಬೇಕಲ್ಲ. ನಾನು ಯಾಕೆ ನೋಡಬೇಕು ಅಂದರೆ ಅವ್ರು ನಾನು ಪ್ರೀತಿಸ್ತಾ ಇದ್ದೀನಿ. ನಾನೊಬ್ಬ ಥಿಯೇಟ್ರ್ ಓನರಾಗಿ ಪ್ರೀತಿಸ್ತಾ ಇದ್ದೀನಿ, ಒಬ್ಬ ಪ್ರೇಕ್ಷಕನಾಗಿ ಪ್ರೀತಿಸ್ತಾ ಇದ್ದೀನಿ. ನಾನು ಅವ್ರು ಪ್ರೀತಿಸ್ತಾ ಇದ್ದಾಗ ಅವ್ರು ನೋಡಬೇಕು ಅಂತಲೇ ಅನ್ಸೋದು ನನಗೆ. ಫಿಲಮ್ ಅವ್ರು ಬರಬೇಕು ಅಂತ ಅನ್ನೋದಕ್ಕಿಂತ ಮೇಜರಾಗಿ ಅವ್ರು ನೋಡಬೇಕು ಅಂದ್ರೆ ಎಲ್ಲಿ ನೋಡ್ಬೇಕು ನಾನು? ಅವ್ರ ಫಿಲಮ್ ಮುಖಾಂತರನೇ ನೋಡಿದ್ದೀನಿ. ಪರ್ಸ್ನಲಾಗಿ ನೋಡಿರೋದು ಬೇರೆ ಇರ್ಬೋದು, ಫಿಲಮ್ ಮುಖಾಂತರ ನೋಡಿದ್ದೀನಿ. ಫಿಲಮ್ ಅವ್ರು ಬರಬೇಕು ಅಂತಲೇ ಆಸೆ ಪಡ್ತೀನಿ. ಈಗ ಅವ್ರು ಬರಲಿಲ್ಲ ಅಂತ ತಿಳ್ಕೊಂಡ್ರೆ ಬೇರೆ ದಾರಿನೇ ಇಲ್ಲ, ಟಿವಿನಲ್ಲಿ ಬಂದಾಗ ನೋಡ್ಕೋತಾ ಇದ್ದೀವಿ. ಅದರಿಂದ ನಾನು ಕೇಳೋದೇನು ಅಂದರೆ, ನೀವು ನಿಮ್ಮನ್ನು ಪ್ರೀತಿಸೋ ಜನ ಇದ್ದಾರೆ ಇಲ್ಲಿ, ಒಬ್ಬರಿಬ್ಬರು ಅಂತಲ್ಲ, ಎಲ್ಲ ಕಲಾವಿದರಿಗೂ, ಎಲ್ಲ ಥರದ ಕಲಾವಿದರಿಗೂ ನಾನು ಬೇಡ್ಕೊಳೋದಿಷ್ಟೇ. ಸೊ ನಿರ್ಮಾಪಕರು ಮತ್ತು ಕಲಾವಿದರ ನಡುವೆ ಏನೋ ಒಂದು ಭಿನ್ನಾಭಿಪ್ರಾಯಗಳು ಅಥವಾ ಮತ್ತು ಬೇರೆ ಬೇರೆ ಏನು ಬೇಕೋ ಇರ್ಬೋದು, ಚಿತ್ರರಂಗದಲ್ಲಿ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಇರ್ಬೋದು. ಇದ್ದಿದ್ದು ಸರಿಪಡಿಸ್ಕೊಂಡು ನೀವು ಅವರು ಒಟ್ಟಿಗೆ ಸೇರಿ ಹೊರಗಡೆ ಬನ್ನಿ, ಪಿಕ್ಚರ್ ಮಾಡಿ, ಸಕ್ಸಸ್ಸು ಫೇಲ್ಯೂರು ಬಿಟ್ಟುಬಿಡಿ, ನಿಮ್ಮನ್ನು ನಂಬಿರೋ ಪ್ರೀತಿ ನಿರಂತರ ಉಳಿಯೋ ಹಂಗೆ ಮಾಡಿ. ಸರ್, ಈಗ ನಾನು ಭಾಳ ಪ್ರೀತಿಸ್ತಾ ಇರೋ ವ್ಯಕ್ತಿ 2 ಫಿಲಮ್ ರಿಲೀಸ್ ಮಾಡ್ತಾರೆ, ಉದಾಹರಣೆಗೆ 2 ಫಿಲಮ್ಮು ಫ್ಲಾಪ್ ಇರುತ್ತೆ, ನನ್ನ ಪ್ರೀತಿ ಹೋಗ್ಬಿಡುತ್ತಾ?
ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ.
ಪ್ರೀತಿ ಹೋಗಲ್ಲ ನನಗೆ.
ನಾನು ಇವತ್ತು ಪ್ರೀತಿಸಿದ್ದೀನಿ ಅಂದರೆ ನಾನೇನೋ ಒಂದು ಕಾರಣ ಹುಡುಕೋತೀನಿ. ಇಲ್ಲ ಆತನ ತಪ್ಪ, ಇಲ್ಲ ಕತೆ ತಪ್ಪ, ಇಲ್ಲ ನಿರ್ದೇಶಕದ ತಪ್ಪ, ಇಲ್ಲ ನಿರ್ಮಾಣ ಸಂಸ್ಥೆ ತಪ್ಪ, ನಾನು ಅದನ್ನು ಅಂದ್ಕೊಂಡು ಆ ಪ್ರೀತಿನ ನಿರಂತರ ಉಳಿಸ್ಕೊಂಡಿರ್ತೀನಿ. ನೀವು ಮೂರನೇ ಫಿಲಮ್ ಬನ್ನಿ, ನಿಮ್ಮ ಮೇಲೆ ಪ್ರೀತಿ ಚೆನ್ನಾಗಿರುತ್ತೆ, ಕತೆ ಚೆನ್ನಾಗಿರುತ್ತೆ, ಅದು ದುಪ್ಪಟ್ಟಾಗೋಗುತ್ತೆ.